Welcome to the my channel. ಇದರಲ್ಲಿ ನಿಮಗೆ ಯಾವುದಕ್ಕೆ ಗೊತ್ತು ಉತ್ತರ ಹೇಳಿ. ಮೊದಲನೇ ಪ್ರಶ್ನೆ, ಕನ್ನಡ ಎಂಬ ಹೆಸರನ್ನು ಹೊಂದಿದ ತಾಲೂಕು ಯಾವ ರಾಜ್ಯದಲ್ಲಿದೆ? ಉತ್ತರ ಕಮೆಂಟ್ ಮಾಡಿ. ಉತ್ತರ ಮಹಾರಾಷ್ಟ್ರ. ಎರಡನೇ ಪ್ರಶ್ನೆ, ಕರ್ನಾಟಕದ ಗಾಂಧಿ ಎಂದು ಯಾರನ್ನು ಕರೆಯಲಾಗಿದೆ? ಉತ್ತರ ಕಮೆಂಟ್ ಮಾಡಿ. ಉತ್ತರ ಹರ್ಡೇಕರ್ ಮಂಜಪ್ಪ. ಮೂರನೇ ಪ್ರಶ್ನೆ, ಕನ್ನಡದ ಮೊದಲ ಗಣಿತಶಾಸ್ತ್ರಜ್ಞ ಯಾರು? ಉತ್ತರ ಕಮೆಂಟ್ ಮಾಡಿ. ಉತ್ತರ ಮಹಾವೀರಾಚಾರ್ಯ. ನಾಲ್ಕನೇ ಪ್ರಶ್ನೆ, ಕನ್ನಡದ ಮೊದಲ ವೈದ್ಯಕೀಯ ಗ್ರಂಥ ಯಾವುದು? ಉತ್ತರ ಕಮೆಂಟ್ ಮಾಡಿ. ಉತ್ತರ ಗೋವೈದ್ಯ. ಐದನೇ ಪ್ರಶ್ನೆ, ಮೊಟ್ಟಮೊದಲು ಅಚ್ಚಾದ ಕನ್ನಡದ ಕೃತಿ ಯಾವುದು? ಉತ್ತರ ಕಮೆಂಟ್ ಮಾಡಿ. ಉತ್ತರ A Grammar of the Karnataka Language, 1817. ಆರನೇ ಪ್ರಶ್ನೆ, ಮುದ್ರಣ ಯಂತ್ರವು ಮೊದಲು ಕರ್ನಾಟಕದ ಯಾವ ನಗರದಲ್ಲಿ ಸ್ಥಾಪನೆಗೊಂಡಿತು? ಉತ್ತರ ಕಮೆಂಟ್ ಮಾಡಿ. ಉತ್ತರ ಬಳ್ಳಾರಿ, 1826ರಲ್ಲಿ ಸ್ಥಾಪನೆಗೊಂಡಿತು. ಏಳನೇ ಪ್ರಶ್ನೆ, ಕರ್ನಾಟಕದ ಮೊದಲ ವೃತ್ತಪತ್ರಿಕೆಯ ಸಂಸ್ಥಾಪಕರಾರು? ಉತ್ತರ ಕಮೆಂಟ್ ಮಾಡಿ.
ಉತ್ತರ ಫಾದರ್ ಹರ್ಮನ್ ಮೊಗ್ಲಿಂಗ್. ಎಂಟನೇ ಪ್ರಶ್ನೆ, ಕನ್ನಡದ ಮೊಟ್ಟ ಮೊದಲ ದಿನಪತ್ರಿಕೆ ಯಾವುದು? ಉತ್ತರ ಕಮೆಂಟ್ ಮಾಡಿ. ಉತ್ತರ ಸೂರ್ಯೋದಯ ಪ್ರಕಾಶಿತ, 1888ರಲ್ಲಿ. ಧನ್ಯವಾದಗಳು. ಹೀಗೆ ಹೆಚ್ಚಿನ ರಸಪ್ರಶ್ನೆಯ ವಿಡಿಯೋಗಳು ನಾನು ಅಪ್ಲೋಡ್ ಮಾಡ್ತಾ ಇರ್ತೇನೆ. ಹೀಗೆ ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಇದರಲ್ಲಿ ನಿಮಗೆ ಯಾವುದಕ್ಕಾದರೂ ಉತ್ತರ ಗೊತ್ತಿತ್ತಾ ಅಥವಾ ಕಮೆಂಟ್ ಮಾಡಿ.